ಫೋನ್ ಮುಖಾಂತರ ಬಹಳ ಮಂದಿ ಅದಾರ್ರಿ. ಫೋನ್ ಹತ್ರ ಬೇಕಾದ್ರೆ ಹೇಳ್ತಿರ್ತಾರೆ. ಯಾಕಂದ್ರೆ ಎಲ್ಲಾ ಬಲ್ಲವ್ರು ಇರಂಗಿಲ್ಲ.
ಬೆಳಗಾನ. ಹಾ ಹಾ
ಯಾವಾದ್ರೂ ಒಂದು ವಿಷಯ ನಾವು ಕೇಳಿದ್ರೆ ರಾತ್ರಿ 12 ಗಂಟೆ ಆಗಲಿ 1 ಗಂಟೆ ಆಗಲಿ ಅವ್ರು ಹೇಳಾಗ ಹೋಗಿದ್ರು ಸುದೇ ಫೋನ್ ಎತ್ತಿ ಸರಿಯಾಗಿ ಸಮಯಕ್ಕೆ ನಮಗ ಆಕರ್ಷಣೆ ಮಾಡಿ ವಿಷಯ ತಿಳಿಸೋರು ನಮ್ಮ ಪರಸು ಮಾಸ್ತರ್.
ಹಾ ಹಾ ಹೌದು, ಅವರಾದ್ರೂ ಕೂಡ ಇವತ್ತ
ಅವರು ಇಲ್ಲಿ ಸತ್ಸಂಗ ಬಾಂಧಕರಿಂದ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಪರಸು ಮಾಸ್ತರ್ ಅವರು.
ಹಾ ಹಾ ಹೌದ.
ಅವರಿಗೆ ಅಮೋಘ ಸಿದ್ಧ ಮಾಧುಲಿಂಗ ಮಲಕಾರ ಸಿದ್ಧ ದೇವರ ಆಶೀರ್ವಾದ ಈಗಾಗಲೂ ಅದ ಮತ್ತಷ್ಟು ಪರಮಾತ್ಮನ ಆಶೀರ್ವಾದ ಆಯುಷ್ಯ ಆರೋಗ್ಯ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ 101 ರೂಪಾಯಿ ಕಾಣಿಕೆನ ಆಭಾರ ಮಾಡಿಸ್ತಕ್ಕ.
ಅದರಂತೆ ಗ್ರಾಮ ದೇವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಶಿವಧಾರಿಗಳಾಗಿರ್ತಕ್ಕಂಥ ಅಣ್ಣಪ್ಪ ಬನಪ್ಪ ಮಾವಿನಮರ ಇವರಾದ್ರೂ 101 ರೂಪಾಯಿ ಕೊಟ್ಟಿರ್ತಾರೆ, ಸ್ವೀಕರಿಸಬೇಕಾಗಿ ವಿನಂತಿ.
ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು ಅಣ್ಣಪ್ಪ ಮಮ್ಮ ಬಣ್ಣಪ್ಪ ಮುತ್ಯ ಮಾಯಿನಮರವರು ಸಹಿತ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮಾದನ ಮಲಕಾರಿಸಿದ ಮೋಕ್ಷದ ಮಣಿದೇವರಾಗಿರ್ತಕ್ಕಂಥ ಭಾರತೀ ಸಿದ್ದರಾಯ ಅವರ ಮಣಿತನಕ ಸುಖ ಸಮ್ಮತ ಭಾಗ್ಯ ಕೂಡಲೇ ತಗೊಂಡು ಹಣವನ್ನು ಆಭಾರ ಮಾಡಿಸುತ್ತೇನೆ.
ಅದರಂತೆ ವಿಜಯಗೌಡ್ರ ಇಲ್ಲಿ ತನಕ ಬರುವತ್ತು ಬಿತ್ತಿಗೆ ಮಾಡಿರಿ, ಈ ಒಂದ್ಸಲ ಹೆಬ್ಬಲ್ ಹತ್ತಂಗೆ ಕಾಣ್ತದ. ಯಾಕಂದ್ರೆ ತುಪ್ಪ ತಿಂದ ತಲೆ ಭಾಳ ಶ್ರೇಷ್ಠ ಅಂತೇಳಿ ತುಪ್ಪ ಶ್ರೀಶೈಲ ಅವ್ರಿಗೆ ಬೆಳೆಸಿದ್ರಿ. ಅವರೊಂದು ವಿಷಯ ಇಟ್ಟಾರ, ಅದು ನಿಮಗೂ ಒಂದು ಇಟ್ಟಾರ, ಗುರುಜಿಗೂ ಒಂದು ಇಟ್ಟಾರ. ಈಗ ಎಲ್ಲರೂ ಹೇಳ್ತೀರಿ ಇರುವೆ 84 ಲಕ್ಷ ಜೀವರಾಶಿಗಳಂತ ಹೇಳಿ. ಎಲ್ಲ ಅಂದ್ರೆ ಜಲಬೀಜ, ಉದ್ದ ಬೀಜ, ಅಂಡ ಬೀಜ ಹಿಂಗೆಲ್ಲ 21 ಲಕ್ಷ ಅದಾವ. ಆದ್ರೆ ಅದ್ರೊಳಗೆ ಒಂದು ಪಕ್ಷ ಅದ, ಯಾವ್ದಪ್ಪ ಅಂತ ಕೇಳಿದ್ರೆ ಬೆಳ್ಳಕ್ಕಿ. ಎಲ್ಲ ಪಕ್ಷಿಗಳು ಗೂಡು ಕಟ್ತವ, ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ಜಾಗ ಹುಡುಕ್ತವ. ಆದ್ರೆ ಬೆಳ್ಳಕ್ಕಿ ಗೂಡು ಎಲ್ಲಿ ಅದ, ಅದು ಮರಿ ಯಾವಾಗ ಹಾಕ್ತದ, ಅದ್ರ ತತ್ತಿ ಎಲ್ಲಿ ಇರ್ತದ ಅಂತೇಳಿ ಅವ್ರು ಕೇಳ್ಯಾರ. ಅದ್ರ ವಿಷಯ ನೀವು Konabaggi ಸಂಘದವ್ರು ಹೇಳಬೇಕು. ಮತ್ತು ಇನ್ನು ಗುರುಜಿ ಅವ್ರಿಗೆ ಒಂದು ಸಂಘ ನೀಲಕಂಠ ಅಂದ್ರೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರಸಾದ ಸೇವೆ ಸಲ್ಲಿಸಿರ್ತಕ್ಕಂಥ ನೀಲಕಂಠ ವಿಠ್ಠಲ ಬಿರಾದಾರ ಇವರೊಂದು ವಿಷಯ ಗುರುಜಿ ಅವ್ರಿಗೆ ಇಟ್ಟಿದ್ದಾರೆ. ಯಾನ್ ಇಟ್ಟಾರಪ್ಪ ಅಂತ ಕೇಳಿದ್ರೆ, ಅವರು ಈಗ ನಿನ್ನೆ ಆಯ್ತಲ್ಲ ಗಣಚೌತಿ, ಗಣಪತಿಗೆ ಕುಂಡ್ರಸಿದೆವು, 5 ದಿವಸ ಅವನ ಜಾಗರಣೆ ಮಾಡಿದೆವು, ಒಯ್ದು ಒಗೆದೆವು. ಅದು ತದನಂತರ ಜೋಕುಮಾರ್ ಬರ್ತಾನೆ. ಜೋಕುಮಾರ್ಗ ಮತ್ತು ಗಣಪತಿಗೆ ಯಾಕೆ ದರ್ಶನ ಮಾಡಿಲ್ಲ? ಮತ್ತು ಒಂದನೇದ್ದು, ಎರಡನೇದ್ದು ಜೋಕುಮಾರನ ಬಾಯಿಗೆ ಬೆಣ್ಣೆನ ಹೆಣ್ಮಕ್ಳು ಹಚ್ಚಾರು, ಗಂಡ್ಮಕ್ಳು ಹಚ್ಚಾರು, ಮತ್ತು ಕೊಬ್ಬರಿ ಪಟ್ಟಿ ಕೊಟ್ಟವ್ರು ಯಾರು? ಹಿಂಗೆ ಗುರೂಜಿಗೆ ಅವ್ರು ನೀಲಕಂಠ ಬಿರಾದಾರ್ ಅವ್ರು ಕೇಳ್ಯಾರ. ಎರಡೂ ವಿಷಯ ನೀವು ವಿಂಗಡಣೆ ಮಾಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ. ನಾ ಅದಕ್ಕೆ ಹೇಳಿದ್ರಿ, ಇಲ್ಲಿ ತನ ಬರೋನಾಗ ಬಿತ್ತಿಗೆ ಸರಳಾಗ್ಯದ, ಬಳಸಲು ಬಂದದ, ಬಹುತೇಕ ಹೆಬ್ಬಲ್ ಹತ್ತಂಗೆ ಕಾಣಿಸ್ತದ ಫಸ್ಟಿಗೆ ಹೇಳಿದ ನಾ ಈಗ.
ಯಾವ ಶ್ರೀಶೈಲ ಕಾಕ ತುಪ್ಪದ
ತುಪ್ಪಿನಂತ ಇದ್ದವ್ರು
ಇದು ಹೆಂಗಾಯ್ತಂದ್ರ ಬ್ಯಾಸತ್ ಬ್ಯಾರೆ ಆದ್ರೆ ಆತ್ಮ ನಮ್ಮ ಪಾಲಿಗೆ ಬಂದ ಅನ್ನಂಗ ಆಗ್ಯಾವ.
ಲಾಸ್ಟಿ.
ಯಾಕಂದ್ರೆ ಹಿಂಗದಾವ ಹಿರಿಯರ ಬಲೆ ಕೆಲವೊಂದು ಒಡಕತ್ಗಳು ಬಲೆ ಬಲೆ ಮಂದಿಗೆ ಬಿಡಿಸೋದಾಗಿಲ್ಲ.
ಹಾ ಹಾ ಹಾ
ಯಾಕಂತ ಕೇಳಿದ್ರ ಬಹಳ ತತ್ವಜ್ಞಾನಿಗಳು ಇರ್ತಾರ ಅಂತ ಹೇಳಿದ್ನ.
ಹೌದು.
ಯಾಕಂದ್ರೆ ದೈವದೊಳಗೆ ನೀವು ಹಿಂಗ ಪ್ರಶ್ನೆ ಮಾಡಿದ್ರಿ ಅಂದ್ರ ನಮ್ಮ ಬಾಯಿನೂ ಬಂದಾತಾವು, ನಮ್ದು ಬಾಯಿ ನಮ್ದು ಸತ್ಸಂಗು ಬಂದಾಗುತ್ತೆ.
ಹಾ ಹಾ ಹೌದು.
ಯಾಕಂತ ಕೇಳಿದ್ರೆ ಅದೊಂದು ಅವಕಾಶ ಇರ್ತದ ನಮಗೆ, ಏನಾದ್ರೂ ಮಾತಾಡ್ಲಕ್ಕ, ಹೇಳಕ್ಕ, ಕೇಳಕ್ಕ ಅಂತಕ್ಕಂಥ ಅವಕಾಶ ಇರ್ತದ.
ಹಾ ಹಾ ಇದು ಏನಾಗ್ಯದ?
ಇದು ಏನಾಗ್ಯದ ಅಂತ ಕೇಳಿದ್ರ ಕೊನೆಗೆ ಬಂದಕ್ಕೆ ಹೇಳಿದ್ರಲ್ಲ ನಮ್ಮ ಮಾವನವರು,
ಹಾ ಹಾ
ಬರು ಇಲ್ಲ. ಇದು ಏನಾದ್ರೂ ವಿಷಯ ನಮ್ಮಲ್ಲಿ ಚರ್ಚೆ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಬರು ಬೇಕಾಗಿಲ್ಲ, ನಮ್ಗೆ ಬರು ಇಲ್ಲಿ ಸದ್ಯಕ್ಕೆ.
ಬರಬೇಕಾಗ್ಯದ.
ಅದಕ್ಕೆ ನೀವು ಬರು ಮಾಡಿ ಕೊಟ್ರಿ ಅಂದ್ರ ಇನ್ನು ಮುಂದೆ ಯಾವಾಗ ಕರಿತೀರಿ ಕರಿ, ಇದೇ ಚಿಂತೆಯಾಗಿರ್ತೇವ ನಾವೇ.
ಹಾ ಹಾ ಮಾತ ಮುಂದಿನ
ಬರು ಯಾವಾಗ ಬರ್ತದ, ಯಾವಾಗ ಇದನ್ನ ಬೆತ್ತಲಿ ಅಂತಕ್ಕಂಥ ಮನೋಭಾವ ಇಟ್ಕೊಂಡು ಬಂಧುಗಳೇ, ಅದಕ್ಕೆ ಇರಲಿ.
ಮುಂದಿನ ಸಾರಿ. ಹಾ ಹಾ
ಅಂಥವ್ರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಆ ಮೋಕ್ಷದ ಮಾಧುಲಿಂಗ ಮಲಕಾರಿಸಿ ಸುಖ ಸಂಪತ್ತ ಭಾಗ್ಯ ಕೊಡ್ಲಿ. ಹಿಂಗೆ ಪ್ರೀತಿ ವಾಸ ಸತ್ಸಂಗದ ಮೇಲೆ ಇರಲಿ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಆಭಾರ ಮನಸೋಣ.
ಅದರಂತೆ ಈ ನಿಮ್ಮ ಕಾರ್ಯಕ್ರಮ ಯೂಟ್ಯೂಬಿನೊಳಗೆ ಬಿಡುವಂಥ ಕಾರ್ಯಕ್ರಮ ಮಾಡೋರು ಯಾರಪ್ಪ ಅಂತ ಕೇಳಿದ್ರೆ ಪ್ರಭುಲಿಂಗ ಕೃಷ್ಣಪ್ಪ ಮಾವಿನಮರ ಇವರಾದ್ರೂ ಕೂಡ ನಿಮ್ಗೆ 101 ರೂಪಾಯಿ ಕೊಟ್ಟಿರ್ತಾರೆ, ಸ್ವೀಕರಿಸಬೇಕಾಗಿ ವಿನಂತಿ.
ಹಾ
ಯಾವ ಜಗತ್ತದೊಳಗ ಬೆಳೆಸೋರು ಅವರೇ, ಉಳಿಸೋರು ಅವರೇ.
ಹಾ ಮತ್ ಕೆಡ. ಹೌದು
ಏನಾದ್ರ ಈಗ ಇಷ್ಟ ಮುಂದುವರಿಬೇಕಾದ್ರ ಮುಂದೆ ವಿಜ್ಞಾನ ಯುಗ ಇಂಥ ನಮ್ಮ ಈಗಾಗಲೇ ಪ್ರಭುಲಿಂಗಣ್ಣ
ಹೌದು. ಈಗ ಹೌದು
ಏನ್ರಿ ಕೃಷ್ಣಪ್ಪ ಮಾವಿನಮಾರವರು.
ಕೃಷ್ಣಪ್ಪ ಮಾವಿನ ಮರ. ಹಾ, ಇದೇ ಕಾತಾಳ ಊರದವ್ರು.
ಏನದ್ರಿಪ್ಪ ಚಾನಲ್ ಹೆಸರು ನಿಮ್ದು?
ಹಾ
PrabhuMavinamar ಅಂತ ಹೇಳ್ಕಿಂದ ಇದು ಕರಿಯಮ್ಮ ತಾಯಿ ಜಾತ್ರೆ, ಸತ್ಸಂಗ, ನಮ್ಮೂರ ಅಂತಕ್ಕಂಥದ್ದು ನಾಡಿನ ಎಲ್ಲಾ ಮುಖಾಂತರ ಹೋಗ್ತದ. ಅದು ಹಾಗೆ ಆಗುದು ಶ್ರಮ ಅದು.
ಹಾ ಹೌದು
ಅದಕ್ಕೆ ಆ ಪ್ರಭು ಮಾವಿನ ಮರವರಿಗೆ ಜೋರಾದ ಎಲ್ಲರೂ ಒಂದು ಚಪ್ಪಲಿ ತಟ್ಟಿ ಬಿಡ್ರಿ ಬಂಧುಗಳು, ಚಪ್ಪಲಿ ತಟ್ಟಿ ಬಿಡ್ರಿ.
ಹೌದು ಹೌದು
ಅದಕ್ಕ ಜಗತ್ತಿನೊಳಗೆ ಅವರಿಂದ ಒಂದು ಶ್ರಮ ಅದು ಸುಮ್ಮ ಆಗಂಗಿಲ್ಲ. ಅವ್ರು ರಾತ್ರಿ ಬೆಳಗಾನ ಮಾಡ್ಕೊಳ್ಳಂಗ ಹಿಂಗ ಕಷ್ಟ.
ಹೌದು
ಅಂಥವ್ರು ಬಂದು ಈ ಗುರುನಾಥನ ಸೇವಾಕ್ ಹೋಗಿ ಮುಟ್ಲೆ ತಿಳ್ಕೊಂಡು ಈ ಯೂಟ್ಯೂಬ್ ಮಾಡಿ ನಾಳೆಗೆ ಬರ್ತಾವ ಇದು ಯೂಟ್ಯೂಬ್.
ಹೌದು ನಾಳೆ ಬರ್ತಾವ.
ಹಂಗ ಅವ್ರು ಮತ್ತೆ 101 ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಅವ್ರ ಯೂಟ್ಯೂಬ್ ಚಾನಲ್ ತಾವು ಎಲ್ಲ ಮಾಡಿರ್ಬೇಕು, Subscribe ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ಮುಂದೆ ಎಲ್ಲ ಕಡೆ ನಾಳೆ ಮೇಲೆ ಬೆಳಿಲಿ ಆ ತಾಯಿ ಆಶೀರ್ವಾದ ಅಂತ ಬೇಡಿಕೊಂಡು ಅವರು ಕೊಟ್ಟಿರ್ತಕ್ಕಂಥ 101 ರೂಪಾಯಿ ಕಾಣಿಕೆ ನಾ ಆಭಾರ ಮಾಡಿಸ್ತಕ್ಕ.
ಹೌದು ಹೌದು. ಹಾ ಹಾ ಹಾ.
ಈಗ ಸರ್ ಮಾತಾಡ. ಹಾ, ಒಳ್ಳೇದು. ಈಗ.
ಇದೊಂದು ಸಂದ ಅಲ್ಲಿ ಅಲ್ರಿ ಅಲ್ಲಿ. ಏ ಇದೊಂದು ಸಂದ ಇದೊಂದ್ರಿ. ಹಾ.